ಹೇಳ್ತಾರೆ, ಇವ್ರು ಮಾತಾಡಕ್ಕೆ ಬಿಡ್ತಾ ಇಲ್ಲ. ಈಗ ಪೈಪು ಎಲ್ಲಿ ಹೋಗೋದು ನೋಡ್ಕೊಳ್ಳಲ್ಲ. ಈಗ ಶೇಖರಣ್ಣ ಮನೆ ಹತ್ರ ಹೋಗೋದ, ಇಲ್ಲಿ ಹಿಂದಾಸ್ ಹೋಗೋದ್ ನೋಡ್ಕೊಂಡು ಅಲ್ಲೇ ಏನೋ ಕನೆಕ್ಷನ್ ಕೊಡ್ಬೋದು. ಆ ಟವರ್ ನೋಡ್ಕೊಬಿಟ್ಟು ಕನೆಕ್ಷನ್ ಕೊಡ್ಸ್ಬೋದು.
ಮೇಲಿಂದ ಬಂದ್ಬಿಟ್ರೆ ಬೇಗನು ಡೌನ್ ಬಂದ್ಬಿಡೋದು.
ಅಲ್ಲಿ ಎಲ್ಲೂ ಹೋಗಿಲ್ಲ. ಅಲ್ಲಿ ಊರೊಳಗ ಆಸ್ತಿ ಆ ಸಣ್ಣ ಮನೆ ಇಲ್ವಾ, ಅವನ್
ಅಲ್ಲಿಂದ.
ರೋಡಲ್ಲೇ
ಮನೆಗೆ ಹೋಗದೆ.
ಮುರಿಯಣ್ಣ ಮನತಾಸಿ.
ಕೆಳಗಾಸಿ
ಇಲ್ಲಿ ಅಲ್ಲಿ
ಹಾ,
ಹಳೆ ರೋಡಲ್ಲಿ ಬಂದಿರೋದು.
ಹಾ,
ಅಲ್ಲಿ ಲಾಸ್ಟ್ ಬಂದು ನಮ್ಮ ಮನೆ ಸ್ಟಾಪ್ ಆಗದೆ.
ಈಗ ಮಾಡ್ಕೊಂಡ್ರೆ ನೀವು ಹಿಂಗೆ ಬರ್ಬೇಕು, ಮೇಲೆ ಮೇಲ್ ಬರ್ಬೇಕು.
ಈಗ ನಮ್ಮ ಮನೆ ಹತ್ರ ಮ್ಯಾಕ್ ಬರ್ಬೇಕು ನೀವು.
ಈಗ ಸಾ ಹೊಸ ಬರ್ತಾರಲ್ಲ, ಅಲ್ಲಿಂದ ಊರೊಳಗೆ ಕಲೆಕ್ಷನ್ ಕೊಟ್ರು ತೋಟ ಮನ್ಗೆ ಅಂತ ಬರ್ಸ್ಬಿಟ್ಟು ಇತ್ಲ ಕೊಟ್ಟಿದ್ರೆ ದೇವರಾಜಣ್ಣ ಮನ್ಗೂ ಹೋಗೋದು, ನಮ್ಗೂ ಬರೋದು.
ಹಾ, ಅದನ್ನೇ ಹಿಂಗ್ ಕೊಟ್ಬಿಟ್ಟು ಹಳೆ ಲೈನ್ ಕನೆಕ್ಷನ್ ಕೊಡ್ತಾರೆ ಹಿಂಗ್ ಕೊಡಲಿಕ್ಕೆ.
ಇವ್ರ ಮನೆ ಹತ್ರ ಇಲ್ಲಿ ಡೌನಲ್ಲಿ ಬೋರ್ ಕೊಡ್ದವ್ರಲ್ಲ
ಹ್ಮ್
ಹಾ,
ಜೆ ಜೆ ಎಮ್ದು, ಅಲ್ಲಿಂದ
ಹ್ಮ್
ಮ್ಯಾಕ್ ತಗೊಂಡಿದ್ದು.
ಕನೆಕ್ಷನ್ ಕೊಟ್ರೆ ಆಯ್ತಲ್ಲ.
ಮೇಲ್ ತಗೊಂಡ್ ಕೆಳಗೆ ಬರ್ಬೇಕು.
ಬೇಗ ರೋಡ್ ಸೈಡ್ ಬರ್ಬೋದ ಪೈಪ್.
ಈಗ ನಾಳೆ ಪಿ ಡಿ ಅವ್ರು ಕರ್ಕೊಬರ್ತೀನಿ ಅಲ್ಲಿಗೆ, ತೋರ್ಸ್ಬಿಟ್ಟು ಮಾಡಿಸ್ಬೋದು ಅಂತಂದ್ರೆ ಹೇಳ್ಬಿಟ್ಟು
ಹಾ,
ನಡಿ ಹೋಗೋಣ ಈಗಲೇ.
ಮಾಡಿಸ್ಬೋದು. ಇಲ್ಲ ಈಗಲೇ ಹೋಗೋಣ.
ಈಗಲೇ ಹೋಗೋಣ ನಾಳೆಗೆ
ಬನ್ನಿ, ಹೋಗೋಣ ಈಗಲೇ.
ನೀವು ನೀವು ಈಗ ನಮ್ಮ ಪಂಚಾಯತಿಯಿಂದ ಏನ್ ಮಾಡ್ಬೇಕು ಅದು ನಾವು ಲೆಕ್ಕಾಚಾರ ಮಾಡ್ಬೇಕು ಮಾತಾಡೋಣ.
ನಮಗೆ ಹೋಯ್ತಾವ ನೀರಿಲ್ಲ. ಬಂದು ನೋಡಿ ಒಂದ್ಸಲ ನೀರಿಲ್ಲ ಹೆಂಗೆ ಅಂತ.
ಇಲ್ಲಾಂದ್ರೆ ಇರವ ಅದಕ್ಕೆ ಬರ್ತೀನಿ. ಈಗ ಇಂಜಿನಿಯರ್ ಜೊತೆ ಸೇರಿ ಇಂಜಿನಿಯರ್ ಜೊತೆ ಮಾತಾಡಿ ಜೆ ಜೆ ಎಂ ಒಂದು ಸೆಕೆಂಡ್ ಎಸ್ಟಿಮೇಟ್ ಆದದ್ದು ಮತ್ತೊಂದು ಆದದ್ದು ಮಾಡೋದಿಲ್ಲ ಮಾಡ್ಕೊಂಡು ಇದು ಮಾಡೋದಾಯ್ತದೆ. ನೀರು ಕೊಡೋಂಥ ವ್ಯವಸ್ಥೆ ಮಾಡ್ತೀವಿ ನಾವು. ಯಾವ್ದಾದ್ರು ಒಂದು ರೂಪದಲ್ಲಿ ನಿಮ್ಗೆ ನೀರು ಬರಬೇಕು, ನೀರು ಬರ್ತದಲ್ಲಿ ಮಾಡ್ತೀವಿ.
ಕೊಡಿ, ನೀರ್ ಕೊಡಿ.
ಹೇಳಿದ್ವಲ್ಲ ನಾವೀಗ ನಮ್ಮ ಸರ್ಕಾರದಿಂದ ಮೂರು ಆಪ್ಷನ್ಸ್ ಮಾಡ್ಕೊಟ್ಟಿದ್ದಾರೆ. ಒಂದನೇದು ಯಾವ್ದಾದ್ರು ಪಕ್ಕದಲ್ಲಿರ್ತಕ್ಕಂಥ ಬೋರ್ವೆಲ್ ಹತ್ರ ತಗೊಂಡು ಅದನ್ನ ಬಾಡಿಗೆ ತಗೊಂಡು ನೀರು ಕೊಡ್ತಕ್ಕಂಥದ್ದು ಒಂದು, ಎರಡನೇದು ಅಕ್ವೈರ್ ಮಾಡ್ಕೊಂಡು ಕೊಡ್ತಕ್ಕಂಥದ್ದು ಒಂದು, ಮೂರನೇದಾಗಿ ಟ್ಯಾಂಕರ್ ಮುಖಾಂತರ ನೋಟಿಸ್ ಕೊಡ್ಬೇಕಂತಕ್ಕಂಥದ್ದು. ಆ ಥರದಲ್ಲಿ ನಾವು ನೀರು ಕೊಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತೀವಿ ನಾವು.
ಹ್ಞೂ.
ಅಲ್ಲೇ ಎರಡು ತಿಂಗಳು ಮೂರು ತಿಂಗಳಿಂದ ನೀರಿಲ್ಲ. ಕುಡಿಯೋಕ್ಕೋಸ್ಕರ ನೀರಿಗೋಸ್ಕರ ಇಲ್ಲಿ ಗಂಟ ಬಂದಿದ್ದೀವಿ ಪಂಚಾಯತಿ ಗಂಟ. ಹೇಗಾದ್ರು ಮಾಡಿ ನೀರು ಕೊಡಿಸ್ಬೇಕು. ನೀರು ಕೊಡಿಸ್ಲಿಲ್ಲ ಅಂದರೆ ಮೂರ್ನಾಲ್ಕು ದಿನದಲ್ಲಿ ಗ್ರಾಮ ಪಂಚಾಯತಿಗೆ ಬಂದು ಬೀಗ ಹಾಕೊಂಡು
ಏನಂತಾರಮ್ಮ ಅಧಿಕಾರಿಗಳು?
ನೋಡೋಣ, ಒಂದು ವಾರದಿಂದ ಮಾಡಿಸ್ಕೊಡ್ತೀನಿ, ಒಂದು ವಾರದೊಳಗೆ ಮಾಡಿಸ್ಕೊಡ್ತೀನಿ ಅಂತ ಹೇಳವ್ರೆ.
ಹಲೋ, ಹಾಂ ಸರ್,
ಹ್ಞೂ
ನೋಡೋಣ, ಇನ್ನೂ ಒಂದು ಚಾನ್ಸ್ ನೋಡೋಣ.
ಹೇಳು.
ಹ್ಞೂ.
ಮಾಡಿಸ್ಲಿಲ್ಲ ಅಂದರೆ ಒಂದು ವಾರದೊಳಗೆ ಬಂದು ಗ್ರಾಮ ಪಂಚಾಯತಿಗೆ ಬೀಗ ಹಾಕೊಂಡು ಹೋಯ್ತು. ಹೇಗಾರು ಮಾಡೋಟ ಕುಡಿಯೋ ನೀರು ಕೊಡಿಸ್ಬೇಕು ನಮ್ಗೆ.
ಕುಡಿಯೋ ನೀರು ಬೇಕು.
ಕುಡಿಯೋ ನೀರು ಬೇಕು.
ತಮ್ಮ ಹೆಸರಮ್ಮ?
ಪವಿತ್ರ.
ಪಂಚಾಯತಿ ಕನಕದಾಸರ ಬಡಾವಣೆ. ಒಂದು ಇಪ್ಪತ್ತು ದಿನದಿಂದ ಕುಡಿಯೋಕೆ ನೀರಿಲ್ಲ. ಎಲ್ಲ ನಮ್ಮ ಅಕ್ಕಪಕ್ಕ I P ಸೆಟ್ಟಲ್ಲಿ ಇಟ್ಕೊಂಡಿದ್ರು, ಅವೆಲ್ಲ ನಿಂತೋಗಿದೆ. ಇವತ್ತು ಪಂಚಾಯತಿಗೆ ಬಂದಿದ್ದೀವಿ. ಪಿ ಡಿ ಒ ಇನ್ನೊಂದು ವಾರದಲ್ಲೆಲ್ಲ ರೆಡಿ ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಹ್ಞೂ.
ಮಾಡಲಿಲ್ಲ ಅಂದರೆ ನೆಕ್ಸ್ಟು ಗುರುವಾರ, ಬುಧವಾರ ಗುರುವಾರದಲ್ಲಿ ಮತ್ತೆ ಪಂಚಾಯತಿ ಬೀಗ ಹಾಕ್ತೀವಿ.
ತಮ್ಮ ಹೆಸರು?
ಮಹೇಶ್ ಅಂತ.